ಗೊತ್ತಾಗ್ತಾ ಇರೋದು. ಇದರಿಂದ ಯಾರ್ಯಾರು ಇದ್ದಾರೋ ನಮಗೂ ಗೊತ್ತಿಲ್ಲ. ಯಾರಿದ್ರೂ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಸರ್. ಸರ್, ಈಗ ಯಾರೇ ಮಾಡಿದರೂ ತಪ್ಪು ತಪ್ಪೆ. ಶ್ರೀನಿವಾಸ ಮಾಡಿರಲಿ, ಇಲ್ಲ ಇವರು ಮಂಜುನಾಥ್ ಪ್ರಸಾದನ ಮಾಡಿರಲಿ, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ತಪ್ಪಾಗಿದ್ದರೆ ಅವ್ರ ವಿರುದ್ಧ ಕ್ರಮ ತಗೊಳೋದು ಮೊದಲನೇ ಆದ್ಯತೆ ಆಗಿರ್ತದೆ.
ಅಕ್ರಮ ಖಾತೆಗಳ ಉಗಮ ಸ್ಥಾನವೆಂದೇ ಹೆಸರು ನಾಮಕರಣ ಮಾಡಿಕೊಂಡಿರುವ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗ 40 ಅಕ್ರಮ ಖಾತೆಗಳ ಅಕ್ರಮದ ವಾಸನೆ ಬರ್ತಾ ಇದೆ. ಎಸ್, ಇದು ಅಕ್ಷರಶಃ ನಿಜ. ಕೋಲಾರ ತಾಲೂಕಿನ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಅಮ್ಮೇರಹಳ್ಳಿ ಗ್ರಾಮದ ಸರ್ವೆ ನಂಬರ್ 201/2 ಹಾಗೂ 201/3ರಲ್ಲಿನ 1.8 ಎಕರೆಯಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸುಮಾರು 40 ಈ ಸ್ವತ್ತು ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಿರುವ ಅಕ್ರಮ ಈಗ ಕೋಲಾರ ತಾಲೂಕಿನಲ್ಲಿ ಅಕ್ರಮದ ವಾಸನೆ ಬರುತ್ತಿದೆ. ಈ ಆಸ್ತಿಗಳು ಪಂಚಾಯಿತಿ ಕಾರ್ಯದರ್ಶಿ ಮತ್ತು ಅಂದಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನುಮೋದನೆ ನೀಡಿದ್ದಾರೆ. ಅತಾವುಲ್ಲಾ ಶರೀಫ್ ಅವರ ಹೆಸರಿನಲ್ಲಿ ಸುಮಾರು 40 ಖಾತೆಗಳನ್ನು ಮಾಡಿರುವುದು ಈಗ ಚರ್ಚೆಗೆ ಗ್ರಾಸವಾಗಿದೆ. ಆದರೆ ಇದೇ ಖಾತೆಗಳಿಗೆ ಸಂಬಂಧಪಟ್ಟಂತೆ ಭೂ ಪರಿವರ್ತನೆ ಆಗಿರುವುದಿಲ್ಲ. ದಾಖಲೆಗಳೇ ಇಂದೀಕರಿಸದೆ ಗ್ರಾಮ ಪಂಚಾಯಿತಿ ಟರಾವು ಪ್ರತಿ ದಾಖಲೆಗಳನ್ನು ಇಂದೀಕರಣ ಮಾಡಿ ಅನುಮೋದನೆ ನೀಡಿರುವುದು ನಿಯಮ ಬಾಹಿರವಾಗಿದೆ. ಒಟ್ಟಾರೆ ಇಲ್ಲಿನ ಪಂಚಾಯಿತಿ ಅಕ್ರಮಗಳ ಸ್ಥಾನಕ್ಕೆ ಸೂಕ್ತವಾಗಿದೆ ಎಂಬುದು ಈ ಸುದ್ದಿಯ ವರದಿಯಾಗಿದೆ. ಇನ್ನು ಈ ಪಂಚಾಯಿತಿಯಲ್ಲಿನ ಅಕ್ರಮದ ಬಗ್ಗೆ ಪಂಚಾಯಿತಿ ಅಧ್ಯಕ್ಷರು ಹೇಳಿದ ಮಾತು.
ಈಗ ಮೊದಲನೇದಾಗಿ ವಿಚಾರವಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ನಮ್ಮ ವ್ಯಾಪ್ತಿಗೆ ಬರೋ ಅಂಥದ್ದನ್ನ ನಾವು ಈ ಸೊತ್ತು ಮಾಡೋಕ್ಕೆ ನಮಗಾಗುತ್ತೆ. ನಮ್ಮ ವ್ಯಾಪ್ತಿಗೆ ಬರದೇ ಇರೋಂಥದ್ದು ಈ ಸೊತ್ತು ಮಾಡಿರೋದು ತಪ್ಪೆ, ಯಾರು ಮಾಡಿದರೂ ತಪ್ಪೆ. ಮೊದಲನೇದಾಗಿ ಅದು ಪರಿಶೀಲನೆ ಮಾಡಬೇಕಾಗಿದೆ ಸರ್. ಈ ವಿಚಾರವಾಗಿ ನಾನೇನು ಹೇಳ್ತೀನಿ ಅಂದರೆ, ನಾನು ಅಧ್ಯಕ್ಷನಾಗಿ ಒಂದು 5 ತಿಂಗಳು ನಡೀತಾ ಇದೆ, ಇದು ನನ್ನ ಗಮನಕ್ಕಿಲ್ಲ. ಹಾಗೇನಾದರೂ ಒಂದು ವೇಳೆ ತಪ್ಪಾಗಿದ್ದರೆ ಅದನ್ನ ಪರಿಶೀಲನೆ ಮಾಡಿ ಯಾವ್ದು ತಪ್ಪಾಗಿದೆ ಅಂತ ನೋಡಿ ಅದ್ರ ವಿರುದ್ಧ ಕ್ರಮ ತಗೊಳ್ಳೋಂಥ ಕೆಲಸ ಮಾಡ್ತೀವಿ ಸರ್. ಈಗ ಯಾರೇ ಮಾಡಿದರೂ ತಪ್ಪು ತಪ್ಪೆ. ಶ್ರೀನಿವಾಸ ಮಾಡಿರಲಿ, ಇಲ್ಲ ಇವರು ಮಂಜುನಾಥ್ ಪ್ರಸಾದನ ಮಾಡಲಿ, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ತಪ್ಪಾಗಿದ್ದರೆ ಅವ್ರ ವಿರುದ್ಧ ಕ್ರಮ ತಗೊಳೋದು ಮೊದಲನೇ ಆದ್ಯತೆ ಆಗಿರ್ತದೆ. ಹಾಗಾಗಿ ಈ ವಿಚಾರ ನನ್ನ ಗಮನಕ್ಕಿಲ್ಲ.
ಇದುವರೆಗೂ. ಈಗ ನೀವು ಹೇಳ್ತಾ ಇರೋದು ನನ್ನ ಗಮನಕ್ಕಿರೋದು. ಹಾಗಾಗಿ ನಾಳೆ ಪರಿಶೀಲನೆ ಮಾಡ್ತೀನಿ ಇದೇನಾಗಿದೆ ಅಂತ.
ಈ ವಿಚಾರದಲ್ಲಿ ಈ ಹಿಂದೆ ಇದ್ದಂಥ ಅಧ್ಯಕ್ಷರು ಕೂಡ ಶಾಮೀಲಾಗಿದ್ದಾರೆ.
ಹಾಂ, ಅದೇ ಸರ್, ವಿಚಾರ ನನಗೆ ಗೊತ್ತಿಲ್ಲ. ಈಗ ನೀವು ಹೇಳ್ತಾ ಇರೋದೇ ಗೊತ್ತಾಗ್ತಾ ಇರೋದು. ಇದರಿಂದ ಯಾರ್ಯಾರು ಇದ್ದಾರೋ ನಮಗೂ ಗೊತ್ತಿಲ್ಲ. ಯಾರಿದ್ರೂ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಸರ್, ಅಷ್ಟು ಮಾತ್ರ ಹೇಳಬಲ್ಲೆ ನಾನು. ಕನ್ವರ್ಷನ್ ಆಗದೆ ಆಗಿದೆ ಅಂತ ನೀವು ಹೇಳ್ತಾ ಇರೋದು ಅಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ ಸರ್. ನೋಡ್ತೀನಿ, PDO sir ಹತ್ರ ಮಾತಾಡಿ.
ಒಟ್ಟಾರೆ ಇಂತಹ ಪಂಚಾಯಿತಿಯಲ್ಲಿ ಅನೇಕ ವರ್ಷಗಳಿಂದ ಗೋಟ ಒಡೆದುಕೊಂಡು ಕೂತಿರುವ ಅಧಿಕಾರಿಗಳನ್ನು ವರ್ಗಾವಣೆ ಮಾಡುವುದರಲ್ಲಿ ಅಧಿಕಾರಿಗಳು ಮುಂದಾಗದಿದ್ದರೆ ಮುಂದಿನ ದಿನಗಳಲ್ಲಿ ಅಮೇರಕಲ್ಲಿ ಕೆರೆ ಅಕ್ಕಪಕ್ಕದ ಬೆಟ್ಟಗಳನ್ನು, ರಸ್ತೆಗಳನ್ನು ನುಂಗಿ ಬಿಡೋ ದಿನಗಳು ಹತ್ತಿರವೇನಿಲ್ಲ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಬಾಲನ್, ಇಂದು ನ್ಯೂಸ್, ಕೋಲಾರ.